ಗುಲ್ಬರ್ಗ ಯೂನಿವರ್ಸಿಟಿ ಈಗಾಗಲೇ ಎಂಟುನೂರು ಎಕರೆಯಲ್ಲಿ ಆವರ್ಸ್ಕೊಂಡಿರ್ತಕ್ಕಂಥ ಗುಲ್ಬರ್ಗ ಯೂನಿವರ್ಸಿಟಿ ಆ ಗುಲ್ಬರ್ಗ ಯೂನಿವರ್ಸಿಟಿ ಎಂಟು ನೂರು ಎಕರೆಯಲ್ಲಿ ಆಲ್ರೆಡಿ ಈಗ ಇ ಎಸ್ ಐ ಹಾಸ್ಪಿಟಲು ಮತ್ತು ಇನ್ನೊಂದು ಯಾವುದಕ್ಕೂ ಅಂತೇಳಿ ಎಪ್ಪತ್ತು ಎಕರೆ ಮೊದಲೇ ಕಬ್ಜೆ ಮಾಡಬೇಕು ಅದು ಈಗ ಸರ್ಕಾರ ಏನು ಅಂದ್ರೆ ಎರಡು ನೂರ ಐವತ್ತು ಎಕರೆ ಆ ಯೂನಿವರ್ಸಿಟಿ ಜಾಗದಲ್ಲಿ ನಮಗೆ ಕೊಡ್ರಿ ಅಂತಕ್ಕಂಥದ್ದು ಸರ್ಕಾರದಿಂದ ಯೂನಿವರ್ಸಿಟಿಗೆ ಪತ್ರ ಬಂದು ಯೂನಿವರ್ಸಿಟಿ ಚಾನ್ಸ್ಲರ್ ಮೇಲೆ ಮತ್ತು ಇಲ್ಲಿರ್ತಕ್ಕಂಥ ಕಮಿಟಿ ಮೇಲೆ ಒತ್ತಡ ಮಾಡಿ ನಮ್ಗೆ ಸರ್ಕಾರ ಕೊಡ್ರಿ ಎರಡುನೂರ ಐವತ್ತು ಎಕರೆ ಅಂತ ಕೇಳಕತ್ತಾರ ಆ ಎರಡು ನೂರ ಐವತ್ತು ಎಕರೆ ಎದ್ಕೆದಕ್ಕೆ ಕೇಳಕತ್ತಾರ ಅವರು ಅಂತಂತಂದ್ರೆ ಒಂದು ಅಂತಾರಾಷ್ಟ್ರೀಯ ಕ್ರಿಕೆಟ್ ಮೈದಾನಕ್ಕೆ ಎಕರೆ ಬೇಕು ಮತ್ತು ಸ್ಪೋರ್ಟ್ಸ್ ಸಿಟಿ ಮಾಡ್ತೀವಿ ಸ್ಪೋರ್ಟ್ ಹಬ್ ಮಾಡ್ತೀವಿ ಐವತ್ತು ಎಕರೆ ಕಲ್ಯಾಣ ಕರ್ನಾಟಕ ಮಾನವಾಭಿವೃದ್ಧಿ ಮಂಡಳಿ ಕೃಷಿ ಸಾಂಸ್ಕೃತಿಕ ಸಂಘ ಹಾಗೂ ಇಂಜಿನಿಯರಿಂಗ್ ಕಾಲೇಜ್ಗೆ ಇಪ್ಪತ್ತೆಕರೆ ಅಗ್ನಿಶಾಮಕ ಠಾಣೆ ಹಾಗೂ ವಿಜ್ಞಾನೇಶ್ವರ ಕಾಲೇಜಿಗೆ ತಲಾ ಹದಿನೈದು ಎಕರೆ ಗಾಂಧಿ ಭವನಕ್ಕೆ ಹತ್ತು ಎಕರೆ ಪೊಲೀಸ್ ಸ್ಟೇಷನ್ ಮತ್ತು ಜಿಲ್ಲಾ ಪಂಚಾಯತ್ ನಿರ್ಮಾಣಕ್ಕೆ ಸ್ಯಾಟಲೈಟ್ ಬಸ್ ನಿಲ್ದಾಣಕ್ಕೆ ಹಿಂಗಾಗಿ ಎರಡು ನೂರ ಐವತ್ತು ಎಕರೆ ಭೂಮಿ ಬೇಕು ಅಂತಕ್ಕಂಥದ್ದು ಸರ್ಕಾರ ಪತ್ರ ಬರೆದು ಯೂನಿವರ್ಸಿಟಿದವ್ರಿಗೆ ಕೇಳಕತ್ತಾರೆ ನಾವು ಹೇಳಕತ್ತೀವಿ ಗುಲ್ಬರ್ಗ ಜನ ಇದು ಗುಲ್ಬರ್ಗ ಯೂನಿವರ್ಸಿಟಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಇಲ್ಲಿ ಈ ನಾಡಿನಲ್ಲಿರ್ತಕ್ಕಂಥ ಎಲ್ಲರೂ ಬಡ ಮಕ್ಕಳು ಅಲ್ಲಿ ಓದಬೇಕು ಯಾಕಂದರೆ ಈಗಾಗಲೇ ಪ್ರೈವೇಟ್ ಯೂನಿವರ್ಸಿಟಿಗಳು ಭಾಳ ಆಗ್ಯಾವ ಆ ಪ್ರೈವೇಟ್ ಯೂನಿವರ್ಸಿಟಿನಲ್ಲಿ ಫೀಸ್ ಕೊಟ್ಟು ಹೆಚ್ಚಿನ ಪ್ರಮಾಣದಲ್ಲಿ ಓದಲಕ್ಕೆ ವಿದ್ಯಾರ್ಥಿಗಳಿಗಾಗಲ್ಲ ಆ ಕಾರಣಕ್ಕಾಗಿ ಸರ್ಕಾರದ ಜಾಗ ನೀವು ಕಬ್ಜೆ ಮಾಡಬಾರ್ದು ಅದು ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇನ್ನಾದರೂ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಯೂನಿವರ್ಸಿಟಿ ಸಂಬಂಧಪಟ್ಟಿರ್ತಕ್ಕಂಥ ಕೆಲಸಗಳನ್ನು ನೀವು ಮಾಡ್ರಿ ಮತ್ತು ಈಗಾಗಲೇ ನೀವು ಅನೇಕ ಜಿಲ್ಲೆಗೆ ಒಂದು ಯೂನಿವರ್ಸಿಟಿ ಮಂಜೂರು ಮಾಡ್ಲಾಗತ್ತಿಲ್ಲ ಆದರೆ ಆ ಮಂಜೂರಿ ಮಾಡೋ ಸಂದರ್ಭದಲ್ಲಿ ಸರ್ಕಾರ ಏನು ಮಾಡ್ಲಾಕತ್ತಂದರೆ ಪರ್ಮನೆಂಟ್ ಯಾರೂ ಪ್ರಾಧ್ಯಾಪಕರಿಲ್ಲ ಎಲ್ಲ ಯೂನಿವರ್ಸಿಟಿ ಹೆಡ್ ಹೆಡ್ ಆಫ್ ದಿ ಡಿಪಾರ್ಟ್ಮೆಂಟ್ಗಳಲ್ಲಿ ಪರ್ಮನೆಂಟ್ ಪ್ರಾಧ್ಯಾಪಕರಿಲ್ಲ ಪ್ರೊಫೆಸರ್ಸ್ಗಳಿಲ್ಲ ಅಲ್ಲಿ ಯೂನಿವರ್ಸಿಟಿಯಲ್ಲಿ ಅತಿಥಿ ಉಮ್ಮ ಉಪನ್ಯಾಸಕರ ಮೇಲೆ ಯೂನಿವರ್ಸಿಟಿಗಳು ನಡೀತದೆ ವ ಆ ಅತಿಥಿ ಉಪನ್ಯಾಸಕರಿಗೆ ಕೂಡ ನೀವು ಸರ್ಕಾರಕ್ಕೆ ಪೇಮೆಂಟ್ ಕೊಡ್ಲಕ್ಕೆ ನಿಮ್ಮಲ್ಲಿ ದುಡ್ಡಿಲ್ಲ ಮೂರು ತಿಂಗಳಿಗೆ ನಾಲ್ಕು ತಗೊಂಡಿಗೆ ನೀವು ಪೇಮೆಂಟ್ ಕೊಡ್ತೀರಿ ಅದು ಹೊರತುಪಡಿಸಿ ನೀವು ಅಂಥದಕ್ಕೆ ನೀವು ಅಭಿವೃದ್ಧಿ ಮಾಡೋದ್ರ ಜೊತೆಗೆ ಪರ್ಮನೆಂಟ್ ಉಪನ್ಯಾಸಕರನ್ನು ನೇಮಕ ಮಾಡಿರಿ ಅತಿಥಿ ಉಪನ್ಯಾಸಕರಿಗೆ ನೀವು ಸಂಬಳವನ್ನು ಕೊಡೋದು ಮಾಡ್ರಿ ಅಲ್ಲಿ ಬಡ ಮಕ್ಕಳಿಗೆ ಇನ್ನೂ ಹೆಚ್ಚಿನ ಕೌಶಲ್ಯ ಅಭಿವೃದ್ಧಿ ಮಾಡ್ತಕ್ಕಂಥದ್ದನ್ನು ನೀವು ಮಾಡಿರಿ ಅದು ಬಿಟ್ಟು ನೀವು ಅಲ್ಲಿರ್ತಕ್ಕಂಥ ಜಾಗವನ್ನು ನಿಮ್ಮ ಕಬ್ಜದಲ್ಲಿ ತೊಗೊಂಡು ನೀವೇನು ಮಾಡ್ಲಾಕ ಹೊಂಟಿರಿ ಅಂತಕ್ಕಂಥದ್ದನ್ನು ಈ ನಾಡಿನ ಜನತೆಗೆ ನೀವು ಉತ್ತರ ಹೇಳಬೇಕಾಗ್ತದೆ ಯಾಕಂತಂದ್ರೆ ಇವೆಲ್ಲ ನೀವು ಬೇಕಾದ್ರೆ ನೀವು ಬೇರೆ ಬೇರೆ ಕಡೆ ಖರೀದಿ ಮಾಡ್ಬೋದು ನೀವು ಇನ್ನೂ ರಿಂಗ್ ರೋಡೇ ಆಗಿಲ್ಲ ಆ ರಿಂಗ್ ರೋಡ್ ಆಗೋದಕ್ಕಿಂತ ಮೊದಲೇ ಅಲ್ಲಿ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ ಮಾಡ್ತೀವಿ ಅಂತ ಹೊಂಟ್ರೆ ಯೂನಿವರ್ಸಿಟಿ ಜಾಗದಾಗ ಅಲ್ಲಿ ಅಂಥ ವಾತಾವರಣಕ್ಕೆ ಏನು ಹಸಿರು ವಾತಾವರಣ ಅದ ಆ ಹಸಿರು ವಾತಾವರಣ ಹೋಗಿ ಚೆತ್ತು ಕಾಂಕ್ರೀಟ್ ವಾತಾವರಣ ಆಗ್ತದೆ ಆ ವಾತಾವರಣ ಯೂನಿವರ್ಸಿಟಿ ಸಲುವಾಗಿ ಯಾಕೆ ಎಂಟುನೂರು ಎಕರೆ ಆ ಕಾಲದ ಆ ಸಂದರ್ಭದಲ್ಲಿ ಖರೀದಿ ಮಾಡ್ಯಾರಂದ್ರೆ ಹಸಿರು ವಾತಾವರಣ ಇರಬೇಕು ಅನ್ನೋ ಕಾರಣಕ್ಕಾಗಿ ನೀವು ಬಂದಿರತಕ್ಕಂಥವ್ರು ಚೆತ್ತಿನ ವಾತಾವರಣ ನಿರ್ಮಾಣಕ್ಕೆ ಏನು ಇದು ದಲಿತ ಸಂಘರ್ಷ ಸಮಿತಿ ಉಗ್ರವಾಗಿ ಕಂಡಿಸ್ತದೆ ಅದು ನೀವು ಹಿಂದೆ ತೊಗೋಬೇಕು ಒಂದು ವೇಳೆ ನೀವು ಅದು ಮುಂದುವರೆಸ್ದ್ರೆ ನಾವು ದಲಿತಂಗರ್ಷ ಸಮಿತಿಯವರು ಯೂನಿವರ್ಸಿಟಿ ಮುಂದೆ ನಿಮ್ಮ ಸರ್ಕಾರದ ವಿರುದ್ಧ ಚಳುವಳಿ ಮಾಡ್ತೀವಿ ಅದು ಈ ಗುಲ್ಬರ್ಗದಲ್ಲಿರ್ತಕ್ಕಂಥ ಎಲ್ಲ ಪ್ರಗತಿಪರರನ್ನು ಸೇರಿಸಿ ಚಳುವಳಿ ಮಾಡಿ ಇಷ್ಟರಲ್ಲಿ ನಾವು ಚಳುವಳಿ ರೂಪಿಸ್ಲಿಕ್ಕೆ ತಯಾರಾಗಿದ್ದೀವಿ ನೀವು ಅದು ವಾಪಸ್ ತೆಗೆದುಕೊಳ್ತಕ್ಕಂಥ ಅಂತಕ್ಕಂಥದ್ದು ತಮ್ಮ ಮಾಧ್ಯಮಗಳ ಮುಖಾಂತರ ಅವರಲ್ಲಿ ಮನವಿಯನ್ನು ಮಾಡ್ಕೊತಾಯಿದ್ದೀವಿ ಸರ್ ಈ ಸರ್ಕಾರಿ ಜಾಗ ಖರೀದಿ ಬೇರೆ ಕಡೆ ಖರೀದಿ ಮಾಡೋಕ್ಕೆ ಮಾಡಲತ್ತಂದರೆ ಇವರು ಆಲ್ರೆಡಿ ಡಿಸ್ಟಿಕ್ ಒಂದು ಯೂನಿವರ್ಸಿಟಿ ಮಾಡ್ಲಕ್ಕತ್ತಾರೆ ಏನು ಜರೋತಿತ್ತು ಡಿಸ್ಟಿಕ್ ಒಂದು ಯೂನಿವರ್ಸಿಟಿ ಇರ್ತಕ್ಕಂಥ ಯೂನಿವರ್ಸಿಟಿಗೆ ನೀವು ಪೇಮೆಂಟ್ ಕೊಡ್ಲಕ್ಕಿಲ್ಲ ಇಲ್ಲೇ ಇದು ಮಾಡ್ಲಕ್ಕಲ್ಲ ನೀವು ಜಾಗ ಖರೀದಿ ಮಾಡ್ಲಕ್ಕೆ ನಿಮ್ಮಲ್ಲಿ ಬೇಕಾದಷ್ಟು ದುಡ್ಡು ಅದ ಸರ್ಕಾರದ ದುಡ್ಡು ಯೂನಿವರ್ಸಿಟಿ ಜಾಗ ಬಿಡ್ರಿ ಅದು ಹಸಿರು ಮಾಡ್ರಿ ಅದಕ್ಕೆ ಬೇಕಾದಂಥ ಇನ್ನೂ ಹಸಿರು ಸಲಕ್ಕೆ ಏನೇನು ಮಾಡಬೇಕು ಮಾಡ್ರಿ ಇನ್ನೂ ಡೆವಲಪ್ಮೆಂಟ್ ಮಾಡಿರಿ ಬಿಟ್ಟು ನೀವು ಖರೀದಿ ಇದು ಜಾಗ ಕಬ್ಜೆ ಮಾಡ್ತಕ್ಕಂಥದ್ದು ಮಾಡಬೇಡ್ರಿ ಅಂತಕ್ಕಂಥದ್ದು ನಮ್ಮ ಮನವಿ ಎಸ್ ಎಲ್ ಸಿ ಮತ್ತು ಮಾಡಿಲ್ಲ ಕಲಬುರಗಿ ಈ ಜಾಗದಲ್ಲಿ ತಾವು ಕೇಳ್ದಂಗೆ ಎಸ್ ಎಲ್ ಸಿ ಆಗಿರ್ಬೋದು ಡಿಗ್ರಿ ಕಾಲೇಜುಗಳು ಅದಕ್ಕೆ ಏನೇನು ಅನುಕೂಲ ಬೇಕು ವಿದ್ಯಾಭ್ಯಾಸಕ್ಕೆ ಏನೇನು ಅನುಕೂಲ ಬೇಕು ಅಂಥದ್ರ ಬಗ್ಗೆ ನೀವು ಮಾಡಿರಿ ನಮ್ಮ ತಕರಾರ ಇಲ್ಲ ಅದು ಬಿಟ್ಟು ನೀವು ನಾವು ಬಸ್ ಸ್ಟ್ಯಾಂಡ್ ಕಟ್ತೀವಿ ನಾವು ಏನು ಕ್ರಿಕೆಟ್ ಮೈದಾನ ಮಾಡ್ತೀವಿ ಇದೆಲ್ಲ ಏನು ಜರುತ್ತದ ನೀವು ಖರೀದಿ ಮಾಡಿ ಮಾಡ್ಬೋದಲ್ಲ ಆಲ್ರೆಡಿ ನಂಬಲ್ಲಿ ಸ್ಟೇಡಿಯಂ ಅದ ಎಲ್ಲ ಅದ ಆದ್ರೆ ನೀವು ಅನ್ನೆಸರಿ ಮಾಡ್ಲಾಕತ್ತೀರಿ ಜನರಿಗೆ ಬೇಕಾಗಿರ್ತಕ್ಕಂಥದ್ದು ಜನಪರ ಆಗಿರ್ತಕ್ಕಂಥ ಸರ್ಕಾರಗಳು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಮನವಿ ಸರ್ ಇದರಲ್ಲಿ ಏನಾದರೂ ಫಂಡಿಂಗ್ ಅವ್ರಿಗೆ ಸಿಗ್ತಾ ಇದೆ ಅಂತ ಅದು ಸಾವಿರಾರು ಕೋಟಿ ಪ್ರೊಜೆಕ್ಟ್ ತರಬೇಕಾಗಿತ್ತು ಅಂದ್ರೆ ಅದರೊಳಗೆ ಸರ್ಕಾರ ನಡೆಸ್ತಕ್ಕಂಥವ್ರು ಪಕ್ಷಗಳ ಹಿತಾಸಕ್ತಿಯನ್ನು ಇಟ್ಕೊಂಡೇ ಆ ಕೆಲಸ ಮಾಡ್ತಿರ್ತಾರೆ ಆ ಆ ಕಾರಣಕ್ಕಾಗಿ ಇವೆಲ್ಲ ಮಾಡ್ತಾರೆ ಅವರು ಅಲ್ಲಿ ಸರಿಯಾದ ವ್ಯವಸ್ಥೆನೇ ಇಲ್ಲ ಯೂನಿವರ್ಸಿಟಿನೇ ಸರಿಯಾಗಿ ನಡೀಲಿಕ್ಕೆಲ್ಲ ದುಡ್ಡೇ ಇಲ್ಲ ವ್ಯಾಲ್ಯೇಷನ್ ಮಾಡಿದವರಿಗೆ ಎರಡೆರಡು ವರ್ಷದಿಂದ ದುಡ್ಡು ಕೊಟ್ಟಿಲ್ಲ ಅಲ್ಲಿ ಏನು ವ್ಯಾಲ್ಯೂಯೇಷನ್ ಮಾಡಕ್ಕೆ ಬರ್ತಾರೆ ಲಕ್ಷರ್ಸ್ಗಳು ಅವ್ರಿಗೆ ಇಲ್ಲಿವರೆಗೂ ಎರಡು ವರ್ಷದಿಂದ ಅವ್ರಿಗೆ ದುಡ್ಡು ಕೊಟ್ಟಿಲ್ಲ ಇಂಥ ಎಲ್ಲ ವಾತಾವರಣ ಇಟ್ಕೊಂಡು ಭೂಮಿ ಕಳಿಸ್ಲಕ್ಕ ಉಂಟರ್ ಅದ್ರ ಬಗ್ಗೆ ಸರ್ಕಾರಕ್ಕೆ ನಿಗನೇ ಇಲ್ಲ ನಾವು ಭಾಳ ಸಲ ಸರ್ಕಾರದ ಮೇಲೆ ಒತ್ತಡ ತಂದೀವಿ ಅವ್ರಿಗೆ ಪೇಮೆಂಟ್ ಮಾಡ್ರಿ ಅತಿ ನೀವು ಅತಿಥಿ ಉಪನ್ಯಾಸಕರು ಎಷ್ಟೋ ಸ್ಟ್ರೈಕ್ ಮಾಡಿದ್ರು ಕೂಡ ಅದ್ರ ಬಗ್ಗೆ ಗಮನ ಹರ್ಸ್ಲಾಗತ್ತಿಲ್ಲ ಸಂಬಂಧ ಇಲ್ಲ ಇವರು ಕೆಲಸ ಮಾಡ್ತಾರೆ ಇದು ಭಾಳ ದೊಡ್ಡ ಖಂಡನೀಯ ಅದ ಓಕೆ